ನಾನು ಕೂಡ ಈಗ ಒಂದು ರಾಜಕೀಯ ಬೇರೆ ಇರ್ತದೆ, ಬಟ್ ನಮ್ಮವರು ಅನ್ನೋದೊಂದು ಕಡೆ ಇರ್ತದೆ. ಆ ರೀತಿ ಯಾವುದು ಯಾರೇ ಪಕ್ಷದಲ್ಲಿದ್ದರೂ ಕೂಡ ಅಂಥವ್ರು ಅವ್ರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಬಯಸುವಂಥವ್ರು ನಾವು. ಪಕ್ಷ ಬೇರೆ, ಸಂಬಂಧಗಳು ಬೇರೆ, ಸಂಬಂಧಗಳು ಬೇರೆ.
ಸಮುದಾಯ ಬೇರೆ,
ಆದರೆ ಈ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರೆ ತುಂಬ ಬೇಸರ ಆಗುತ್ತೆ.
ಪಕ್ಷಕ್ಕೆ ಇದು ಒಂಥರ ಹಿನ್ನಡೆ, ಮುಜುಗರ ಅಥವಾ ಏನಾದರೂ ಆಗುತ್ತೆ ಅನ್ನೋದು ಆತಂಕ ಇದೆಯಾ?
ನಮಗೆ ನಾನು ಮಂತ್ರಿ MLA ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರು ಮಂತ್ರಿ ಮಾಡಿದ್ದಾರೆ, 3 ಸಾರಿ ನನ್ನ ಕ್ಷೇತ್ರದಲ್ಲಿ ನನ್ನ ಜನ ಆಯ್ಕೆ ಮಾಡಿದ್ದಾರೆ. ನನ್ನ ನಾಯಕರು ಕುಮಾರಣ್ಣರವರು ನನ್ನ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ನಾನು ಕೂಡ ನನ್ನ ಕೈಲಾದಷ್ಟು ಸರ್ವೀಸ್ನ ಮಾಡಿದ್ದೀನಿ. ನನಗೇನು ಬೇರೆ ಏನು ಇನ್ನೇನು ಆಗಬೇಕು ಅಂತ ಅಂದ್ಕೊಂಡಿಲ್ಲ. ಆದರೆ ನನಗಿನ್ನ ಹೆಚ್ಚು ವರ್ಷಗಳ ಕಾಲ ಈ ಪಕ್ಷದಲ್ಲಿ ಕೆಲಸ ಮಾಡಿದಂಥ ಅನೇಕ ಕಾರ್ಯಕರ್ತರು ಮುಖಂಡರುಗಳೇನಿದ್ದಾರೆ, ಸ್ವಲ್ಪ ದಿನದ ಮಟ್ಟಿಗೆ ಅವರೆಲ್ರಿಗೂ ಕೂಡ ಸ್ವಲ್ಪ ನೋವಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ.
ಇದು ಸರಿಹೋಗುತ್ತಾ ಮುಂದೆ?
ನಮ್ಮ ಪಕ್ಷ ತಗೊಳ್ಳುವಂಥ ತೀರ್ಮಾನ, ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವರು ನ್ಯಾಯಯುತವಾದಂಥ ತೀರ್ಮಾನ ಬಂದ ನಂತರ ಇವೆಲ್ಲವನ್ನು ಜನ ತೀರ್ಮಾನ ಮಾಡ್ತಾರೆ. ರೇವಣ್ಣವ್ರದ್ದು ಸಂಚ ನಿಜವಾಗಿಯೂ ತಪ್ಪು ಮಾಡಿದ್ದಾರೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆಮೇಲೆ ಈ ಸಂತ್ರಸ್ತೆ ಅಂತ ಕರ್ಕೊಂಡೋಗಿದಾರಲ್ಲ, ಯಾವ ಮೀಡಿಯಾದಲ್ಲರೂ ಇಷ್ಟೆಲ್ಲ ಆಯ್ತಲ್ಲ, ಇನ್ನು ಎಲ್ಲಿದ್ದಾರೆ ಈಗ ಅವರು? ಸಾಂತ್ವನ ಕೇಂದ್ರದಲ್ಲೋ ಅಥವಾ ಕೌನ್ಸಿಲಿಂಗ್ ಅನ್ನೋ ಹೆಸರಲ್ಲಿ ಎಲ್ಲಿಟ್ಟಿದ್ದೀರಿ?
SIT ಅವರು ಗೌಪ್ಯವಾಗಿ ಇಟ್ಟಿದ್ದಾರೆ ಅವ್ರನ್ನ.
ಹೇಳಬೇಕಲ್ಲ.
ಅದನ್ನು ಬಹಿರಂಗ ಪಡಿಸೋಕ್ಕಾಗೋದಿಲ್ಲ.
ಬೇರೆಯವ್ರನ್ನೆಲ್ಲ ಬಟ್ಟೆ ಕಟ್ಟಿ ಹೇಳಿಸ್ತಿರಲ್ಲ, ಕಂಪ್ಲೇಂಟ್ ಕೊಟ್ಟವರು 376 ಅವ್ರನ್ನೆಲ್ಲ ಮುಖಕ್ಕೆ ಬಟ್ಟೆ ಕೊಟ್ಟು ಹೇಳಿಸ್ತಾ ಇದ್ದೀರಲ್ಲ, ದೇವರಾಜೇಗೌಡರ ಮೇಲೆ ಹೇಳಿಸ್ತಾ ಇದ್ದೀರಿ, ಇವ್ರ ಮೇಲೆ ಹೇಳಿಸ್ತಾ ಇದ್ದೀರಿ, ರೇವಣ್ಣವ್ರ ಮೇಲೆ. ಅದೇ ಸಂತ್ರಸ್ತೆ ರೇವಣ್ಣವ್ರು ತಪ್ಪು ಮಾಡಿದರೆ ಕೆ ಆರ್ ನಗರದವರು ಹೇಳಿಸ್ಬೋದಿತ್ತಲ್ಲ, ಮ್ಯಾಜಿಸ್ಟ್ರೇಟ್ರ ಮುಂದೆ ಪ್ರೊಡ್ಯೂಸ್ ಮಾಡ್ಬೋದಿತ್ತಲ್ಲ.
ಅಂದರೆ ಅನುಮಾನ ಇದೆ ಅಂತ.
ಅದರಿಂದ ನಾವು ದೇವ್ರು ನಂಬಿರೋರು. ಕೆಲವರು ಪಾಸಿಟಿವ್ ಎನರ್ಜಿ ಅಂತಾರೆ, ಕೆಲವರು ನೆಗೆಟಿವ್ ಅಂತಾರೆ. ಸತ್ಯ ಸ್ವಲ್ಪ ನಿಧಾನ ಆದರೂ ಜಯ ಸಿಕ್ಕೇ ಸಿಗುತ್ತೆ.
ಕುಮಾರಸ್ವಾಮಿ ಅವರು ನಿಮ್ಮ
ಆದರೆ ಇವತ್ತು ಭಾಳಷ್ಟು ಒಳ್ಳೆಯ ಅಧಿಕಾರಿಗಳು SITಲಿದ್ದರೂ ಕೂಡ ಕೆಲವು ಅವ್ರ ಗಮನಕ್ಕೂ ಬರದೆ ಏನು ಕೆಲವರ ಚಿತಾವಣೆಯಲ್ಲಿ ಪ್ರೇರಿತರಾಗಿ ಕೆಲಸ ಮಾಡಿದ್ದಾರೆ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇದು ತನಿಖೆ ಆದರೆ ತೊಂದರೆ ಅನುಭವಿಸ್ತಾರೆ.